ಪ್ರೀತಿ, ಹೊಟ್ಟೆನಾರ ಹಸತೈತಿ, ಏನಾರು ತೊಗೊಂಬರ್ಲಿ ತಿನ್ನಕ? ಈಗ ಬ್ಯಾಡ್ ಬಿಡ್ ಮಮ್ಮಿ, ಹಂಗೆ ನೀನು ಹೊಟ್ಟೆ ಹಸ್ತಿಲ್ಲ. ಈಗ ನಾಷ್ಟ ಮಾಡ್ಯಾನಲ್ಲ, ಹಂಗೆ ಹೊಟ್ಟೆ ಹಸಿತಂದ್ರೆ ಹೇಳ್ತೀನಿ ತಗೋ. ಅವರ ಈ ಅಳವಿ ಪಾಯಸ ತಗೋರಿ. ಹೌದಲ್ ಬೇಮ, ಮರ್ತ ಬಿಟ್ಟೆ ನೋಡಿ ನಾನು, ತೊಂಬಲ್ಲಿ. ಅಯ್ಯೋ, ಅದ್ ಹೆಂಗ್ ಮರ್ಯಾಕ ಆಕೇತ್ರಿ ಅವರ, ಇದಲ್ಲ ಮುಖ್ಯ. ಹಂಗೆ ನೋಡಿದ್ರ ಹಡ್ದು ಮಾರನ್ ದಿವಸದಿಂದನ ಕೊಡ್ತಾರ. ಮತ್ತೆ ಇವ್ರ ಅವರ ಅಲ್ಲೇ ದವಾಖಾನೆಗಿದ್ರಲ್ಲ ವಾರ ಗಂಟ್ಲೆ, ಮನೆಗೆ ಬಂದ್ಮೇಲೆ ಮತ್ತೆ ತರಿಸಿ ಕೊಡೋ ತನಕ ಇಷ್ಟ ಆತು. ಮತ್ತೆ ನಿನ್ನೆ ಮೊನ್ನೆ ಎಲ್ಲ ಕೊಡ್ಬೇಕಿತ್ತು, ಮರ್ತಿದ್ವಿ. ಅದಕ್ಕೆ ನಿನ್ನೆ ಮರಿಲಾರ್ದಂಗ ನೆನೆ ಹಾಕಿದ್ದೆ, ಇವತ್ತ ಈಗ ಮಾಡ್ಕೊಂಡ್ ಬಂದೇನ್ರಿ. ಕುಡಿ ಅಂತ ಹೇಳ್ರಿ, ನಾಳೆಯಿಂದ ಖಾಲಿ ಹೊಟ್ಟೆಗೆ ಕೊಟ್ಬಿಡ್ತೀನಿ ತೋರಿ. ಆಮೇಲೆ ಅದೇ ರೀ, ಮೊನ್ನೆ ಅವ್ರ ಮನ್ಯಾಗ ಕೊಬ್ಬರಿ ಖಾರ ಎಲ್ಲ ತಂದ್ಕೊಟ್ಟು ಹೋಗ್ಯಾರಲ್ಲ, ಇವತ್ತು ಸಂಜೆಗೆ ನಾನು ಲಕ್ಷ್ಮಿ ಸೇರಿ ಉಂಡಿ ಕಟ್ಬಿಡ್ತೀವ್ರಿ ಅವರ. ಮುಂಜಾನಿಂದ ಇದನ್ನ ತಿಂದು ಅಂದ್ರ ಇದನ್ನ ಕುಡ್ದವ್ರ ಆ ಉಂಡಿ ತಿನ್ಲಿ, ಆಮೇಲೆ ಜಳಕ ಗಿಳ್ಕ ಮಾಡ್ಲಿ, ಹೌದಲ್ರಿ? ಹಂಗಾಗ್ಲಿ ತಗೋ, ಮಾಡ್ಲಿ. ಮತ್ತ ಅದು ಕೂಸ್ ಮಕ್ಕೊಂಡೈತ್ವಾ, ಮಕ್ಕೊಲಿ ಬಿಡ್ರಿ, ಮಕ್ಕೊಂಡಷ್ಟು ಚಲೋ ಬೆಳಿತಾ ಹುಡುಗರು. ಹೌದು, ಅದೊಂದು ತ್ರಾಸಿಲ್ಲ ನೋಡಿ ನಿದ್ದೆ ಮಾಡ್ತಾ. ಪ್ರೀತಿ ಅವ್ರಿಗೂ ಇದನ್ನ ಕುಡ್ದು ಮಕ್ಕೊ ಅಂತ ಹೇಳ್ರಿ, ಹೆಂಗಿದ್ರು ಜಳಕ ಆಗೈತಿ. ಅವು ಹುಡುಗರು ಮಕ್ಕೊಂಡಾಗ ಮಕ್ಕೊಂಡ್ಬಿಡ್ಬೇಕು. ಮತ್ತೇನಾರ ಮಾಡ್ಕೊಂಬಂದ್ ತಂದ್ಕೊಡ್ಲೇನ್ರಿ? ನಾನು ಈಗ ಕೇಳ್ದೆ, ಏನು ಬೇಡ ಅಂತ ಅಂದ್ಲು. ಮತ್ತೆ ಹಂಗೇನಾರ ಇತ್ತು ಅಂದ್ರೆ ಆಮೇಲೆ ಹೊಟ್ಟೆ ಹಸಿದ್ರೆ ಹೇಳ್ತೇನೆ ತಗೋ, ಏನಾರ ಗಂಜಿ ಗಿಂಜಿ ಮಾಡ್ಕೊಂಬಂದ್ ತಂದ್ಕೊಡುವಂತಿ. ಆತ್ರಿ ಅವರ. ಪ್ರೀತಿ ತಗೋ, ಇದನ್ನ ಕುಡಿ. ಏನ್ ಬೇವಾದ ಇದು? ಅಳವಿ ಪಾಯಸ, ಇದನ್ನ ಕುಡಿಬೇಕು, ಸೊಂಟ ಗಟ್ಟಾಕೈತಿ. ಬಾಣ್ತೇರಿದ್ದಾಗ ಕೊಡ್ತಾರ ಇದನ್ನ. ಆಮೇಲೆ ಈ ಮೈನೇರ್ದಾಗ ಅವಾಗೂ ಕೊಡ್ತಾರ. ಅಂದ್ರ ಸೊಂಟ ಗಟ್ಟಾಕೈತಿ, ಮುಂದೆ ನೋವು ಅದು ಬರೋಂಗಿಲ್ಲ, ತ್ರಾಸ ಆಗಂಗಿಲ್ಲ, ಶಕ್ತಿ ಇರ್ತೈತಿ ಮೈಯಾಗ. ಹೌದೇನ್ ಬೇ? ತಡಿ ಹಂಗಾರಿಕಿನ ಮಲಗಿಸ್ತೇನೆ, ಕೆಳಗ ಮಲಗಿಸಿ ಕುಡಿತಾನಂತ. ತಗೋ ಕುಡಿ. ಚಲೋ ಐತನಾ? ಹ್ಞೂ ಬೇವ, ನಂಗೆ ಇಷ್ಟ ಆತ್ ನೋಡಿದ್ದು. ಯವ್ವ, ನಮ್ಮ ಮನ್ಯಾಗೂ ನಮ್ಮ ಅವ್ವ ಕೊಡ್ತಿದ್ಲು, ನೀನು ನಿಮ್ಮ ಅಣ್ಣ ಹುಟ್ಟಿದಾಗ ಕುಡಿಯಾಕ ಅಳ್ತಿದ್ದೆ ನೋಡು. ಇಲ್ಲ ಮಮ್ಮಿ, ಭಾಳ ಚಲೋ ಐತಿದೆ, ನಂಗೆ ಇಷ್ಟ ಆತ್ ನೋಡು. ಹೌದಾ? ನಾಳೆಯಿಂದ ಖಾಲಿ ಹೊಟ್ಟೆ ಕುಡಿದ್ಬಿಡು ಏನ? ಹ್ಞೂ ಮಮ್ಮಿ. ಕುಡ್ದು ಮಕ್ಕೋ, ಒಂದಿಷ್ಟು ರೆಸ್ಟ್ ತಗೋ, ಭಾಳ ಕುಂದ್ರಬೇಡ ಏನ, ಸೊಂಟ ನೋಯ್ತೈತಿ. ಸರಿ ಮಮ್ಮಿ. ಕುಡಿದಾತ ಆತ. ಹಂಗಾರ ಮಕ್ಕೋ, ನಾನು ನೋಡ್ತೇನೆ ನಿನಗೇನು ಅಡಿಗೆ ಮಾಡಿಸ್ಬೇಕಂತಂದು ಹೇಳಿ, ನೀ ತಿನ್ನುವಂಥದ್ದು ನೋಡಿ ಮಾಡಿಸ್ತೇನಂತ. ಸುಶ್ಲಮಗೆಲ್ಲ ಗೊತ್ತಿರ್ಬೇಕಲ್ವೇ, ಮಾಡ್ತಾಳ ಆಕಿ ಎಲ್ಲ. ಹೌದು, ಆಕಿ ಗೊತ್ತಿದ್ದಲ್ಲ ನನಗೆ ಚಲೋ ಆತು, ಇಲ್ಲ ಅಂದಿದ್ರೆ ನನಗೇನು ಗೊತ್ತು? ನಾನು ಹಡ್ದಾಗ ನಮ್ಮವ್ವ ಮಾಡಿದ್ಲ, ಮತ್ತು ನಿಮ್ದಕ್ಕೆಲ್ಲ ಹೆಂಗೆ ಮಾಡ್ಬೇಕಿತ್ತು? ಪಾಪ ಕೇಳ್ಬೇಕಿ ನನಗೆ, ದೇವ್ರ ಹಂಗೆ ಸಿಕ್ಕಾಳ್ ನೋಡು. ಹಾಗಾಗಿ ನಿಂದು ಮತ್ತು ಕುಸಿನ ಇರೋದು ಚಿಂತಿಲ್ಲ ನನಗೆ. ಪಾಪ ಬೇ, ಇಬ್ರಿಗೂ ಎಷ್ಟು ಚಂದ ಜೋಪಾನ ಮಾಡಕತ್ತಾಳ. ಹಿಂಗ ಬಾಣಂತನ ಮುಗಿತೈತಲ್ಲ, ಮುಗಿದ್ಮೇಲೆ ಅವ್ರಿಬ್ರಿಗೂ ಒಂದಿಷ್ಟು ಏನಾರ ಕೊಡೋನ್ ಬೇ. ಹೂನ್ವಾ, ಕೊಡ್ಬೇಕು. ಬಾಣಂತನ ಮಾಡ್ತಾರಲ್ಲ ಅವ್ರಿಗೆ ಸೀರೆ ಕೊಡಿಸ್ತಾರ, ಮತ್ತು ರೊಕ್ಕನೂ ಕೊಡ್ಬೇಕು. ಪಾಪ ಅವ್ರಿದ್ದಲ್ಲೇ ನಮ್ಗೆ ಅದ್ರದ್ದೇನು ತ್ರಾಸಿಲ್ಲ. ಅಡ್ಗಿದಾತು, ಊಟದಾತು, ಕೂಸು ನಿಂದು ನೀರು ನೀರು ತುಸಾ ಕೆಲಸ ಆಕೈತವ ಬಾಣಂತಿ ಮನಿ ಅಂದ್ರೆ. ತಾಯಿ ಮಗಳಿಬ್ರು ಸೇರ್ಕೊಂಡು ನೋಡ್ಕೊಳಕತ್ತಾರ. ನಾನು ನಿಮ್ಮಿಬ್ರು ಜೋಪಾನ ಮಾಡಕ್ಕಾಗೈತಿ, ಇಲ್ಲ ಅಂದ್ರೆ ಭಾಳ ವಜ್ಜಕ್ಕಿತ್ತವ. ಪುಣ್ಯಕ್ಕ ನಿನ್ ಮಗಳನ್ನ ಮಕ್ಕೊಂತಾಳ, ಇಲ್ಲ ಅಂದ್ರೆ ಅದೊಂದು ಚಿಂತಿತ್ ನೋಡು.
ಪ್ರೀತಿ.
ಅಣ್ಣ ಬಾ ಕುಂದ್ರ.
ಅಯ್ಯ, ನನ್ನ ಸೊಸಿ ಏನ್ ಮಾಡಕತ್ತಾಳ ಅಂತ ಬಂದೆ ನೋಡು, ಯಾವಾಗ ನೋಡಿದ್ರು ನಿದ್ದೆ ಹೊಡೀತಿರ್ತಾಳ.
ಆಕಿ ಮಕ್ಕೊಂಡ್ರನಪ್ಪ, ನಿಮ್ ತಂಗಿ ಮಕ್ಕೊಂಡು ನಿದ್ದೆ ಮಾಡಕ್ಕಾಗೋದು, ರೆಸ್ಟ್ ತಗೊಳಕ್ಕಾಗೋದು. ಈಗ ಎಷ್ಟು ನಿದ್ದೆ ಮಾಡ್ತಾವ ನೋಡು ಹುಡುಗರು, ಅಷ್ಟು ಚಲೋ ಬೆಳವಣಿಗೆ ಆಕೈತಿ. ಅದ್ ತಗೋರಿ, ನೀವಿಬ್ರು ಮಾತಾಡ್ಕೊಂತೀರಿ, ನಾ ಬರ್ತೇನಂತ ಒಂದ್ 5 ನಿಮಿಷ. ಮಮ್ಮಿ. ಏನ್ವಾ? ಅದ ಈ ತಲಿ ಕಟ್ಟಿದ್ದು ತೆಗಿತೇನ್ ಬೇ. ಬ್ಯಾಡವಾ, ಕಿವ್ಯಾಗ ಗಾಳಿ ಹೋದ್ರ ಮತ್ತೆ ಆಮೇಲೆ ತಲೆ ನೋವು ಬರ್ತೈತಿ, ತ್ರಾಸ ಆಗ್ತೈತಿ. ಏನಿಲ್ಲ, ಕಿವ್ಯಾಗ ಬೇಕಂದ್ರ ಗಾಳಿ ಹೋಗ್ಲಾರ್ದಂಗ ಹತ್ತಿ ಇಟ್ಕೊಂತೇನಂತ ತಗೋ. ಈ ಬೇಸ್ಗ್ಯಾಗ ಬ್ಯಾಡವಾ, ಯಾಕ ಭಾಳ ಸೆಕೆ ಆಗತೈತಿ, ತಲಿ ಎಲ್ಲ ಕೆರೆಸ್ದಂಗ ಆಗತೈತಿ. ಅದ್ರಾಗ ಬೇರೆ ಇಷ್ಟು ಸುಡೋ ಸುಡೋ ನೀರ್ನ ಜಳಕ ಮಾಡಿಸ್ತೀರಿ, ಯವ್ವ ನನಗೆ ಸಾಕಾಗ ಹೋತ್. ಬ್ಯಾಡವಾ ಬೇಡ.
ಮಮ್ಮಿ.
ಏನಪ್ಪ?
ಏನಾಗಲ್ ತಗೋ, ಮೊದ್ಲ ಈ ಶೆಕೆ ಐತಿ, ಈ ಜಳಕ ಹಿಂಗ್ ತಲೆಗೆಲ್ಲ ಕಟ್ಕೊಂಡ್ ನೋಡು, ಆಮೇಲೆ ತಲೆಯಾಗ ಗುಳ್ಳೆಳಕ್ ಶುರು ಆಕಾವ್. ಅವು ಥಂಡಿ ಇದ್ದಾಗ ಮಾಡ್ತಾರ, ಏನಾಗಲ್ಲ. ಕಿವಾಗ ಗಾಳಿ ಹೋಗ್ಬಾರ್ದಲ್ಲ, ಹತ್ತಿ ಇಟ್ಕೊಂತಾಳ ತಗೋ. ಪ್ರೀತಿ, ನೀ ತೆಗಿ, ಆದ್ರ ಸ್ವಲ್ಪ ಬೆಚ್ಚಗಿರಷ್ಟ.
ಆ ತಗೋ ಹಂಗಾರ ತೆಗಿಯಾ, ಕಿವಿ ಒಳಗ ಹತ್ತಿ ಇಟ್ಕೋ. ಹ್ಞೂ ಸರಿ. ಹಬ್ಬ, ಈಗ ಸಮಾಧಾನ ಆತು. ಬರ್ತೇನೆ ತಡಿ ನಾನು.
ಕೇಸ್ ಫೈಲ್ ಮಾಡಿದ್ರಿ?
ಕೇಸು ಫೈಲ್ ಆಗೈತಿ, ಅದನ್ನ ಮಾತಾಡಕ್ ಬಂದೆ ನೋಡಿ ನಿನ್ನ ಹತ್ರ.
ಹೌದಾ, ಏನಾತೀಗ?
ಏನಿಲ್ಲ, ಹಿಯರಿಂಗ್ ಎಲ್ಲ ಮುಗೀತೀಗ. ನೆಕ್ಸ್ಟ್ ಈಗ ನಮ್ಮಿಬ್ರನ್ನೂ ಕೂಡಿಸಿ ಸಂಧಾನ ಮಾಡ್ತಾರಂತ.
ಹೌದಾ, ಅದು ಮತ್ತೇನ 6 ತಿಂಗಳು ಸಪ್ರೇಟ್ ಇರ್ಬೇಕು ಅಂತ ಹೇಳೇನೋ ಅನ್ನಕತ್ತಿದ್ರು.
ಇಲ್ಲ, ಅದು ಎಲ್ಲ ಕನ್ಸೆಷನ್ ತೊಗೊಂಡೇನಿ, ಆಗೋದೇ ಇಲ್ಲ ಅಂತಂತ ಹೇಳಿ. ಆದ್ರೂ ಒಂದು ಸ್ವಲ್ಪ ಐತಿ, ನೋಡ್ಬೇಕು, ಒಂದು ಸ್ವಲ್ಪ ಟೈಮ್ ಹಿಡಿತೈತಿ.
ಮತ್ತೀಗ ಸಂಧಾನ ಮಾಡಿದ್ರೆ ಏನು ಮಾಡ್ತೀರಿ?
ಇಲ್ಲ, 2-3 ಸಿಟ್ಟಿಂಗ್ ಇರ್ತೈತಿ. ಇಬ್ರಿಗೂ ಮತ್ತೆ ಇಷ್ಟ ಇಲ್ಲ ಅಂತ ಅಂದ್ರೆ ಆದಷ್ಟು ಜಲ್ದಿ ಸಿಗ್ತೈತಿ. ಜಡ್ಜ್ಮೆಂಟ್ ಕಾಪಿ ಸಿಕ್ತು ಅಂದ್ರೆ ಆಕಿನ ಪಾಡಿಗೆ ಆಕಿ, ನನ್ನ ಪಾಡಿಗೆ ನಾನು.
ಹೌದೇನಣ್ಣ? ಮತ್ತು ದುಡ್ಡು ಗಿಡ್ಡು ಏನಾರು ಕೇಳಾಕತ್ತಾಳೇನ?
ಅದಕ್ಕೆ ದೊಡ್ಡ ರಗಳಿ ಮಾಡಿದ್ಲಲ್ಲ, ಆದ್ರೆ ಅಪ್ಪಾಜಿ ಕೊಡಂಗಿಲ್ಲ ಅಂತ ಅಂತ ಆಮೇಲೆ ಅವರು ಅಪ್ಪ ಅಮ್ಮ ಇದ್ರಲ್ಲ, ಅವರು ಆಕಿಗೆ ಬೈಕ್ ಕಳ್ಸಿದ್ರು.
ಏನೀಗ ಬಂದ್ರೆ ಮಾತಾಡ್ತಾಳ ಇಲ್ಲ? ಹುಡುಗರ್ನೇನಾರ ಕೇಳ್ತಾಳ?
ಇಲ್ಲ, ಯಾರನ್ನೂ ಮಾತಾಡ್ಸಲ್ಲ, ಹುಡುಗರ್ನು ಏನು ಕೇಳಲ್ಲ. ಅಷ್ಟ ಲಾಯರ್ ಹತ್ರ ಏನು ಕೆಲ್ಸಿರ್ತಿ, ಹ್ಞೂ ಹ್ಞೂ ಅಷ್ಟು ಹೇಳಿ ಸುಮ್ಮನೆ ಏನು ಬೇಕಷ್ಟು ಮಾತಾಡಿ ಹೋಗಾಳ.
ಯಾರ ಜೊತೆ ಬರಾಕತ್ತಾರಣ್ಣ? ಏನು ಅವ್ರ ಫ್ರೆಂಡ್ ಮಮತಾ ಅಂತ ಇದ್ಲಲ್ಲ ಅಕ್ಕೇನ?
ಇಲ್ಲ, ಯಾರೋ ಒಂದು ಹುಡುಗ ಬರಾಕತ್ತಾನ.
ಹೌದಾ, ಮತ್ತು ಮೈಕೇನವ?
ಇಲ್ಲ ಇಲ್ಲ, ಅವನಲ್ಲ, ಇವ್ ಯಾರೋ ಬೇರೆ. ಹೋಗ್ಲಿಬಿಡು, ನನಗೆ ಎದಕ್ಕೆ ಬೇಕು, ನನಗೆ ಬೇಡಾಗಿದ್ದ ವಿಷಯದ ಕಡೆ ಬಾರಿ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ ನಾನು. ಆ ತಗೋ, ನಾನು ಅದನ್ನ ಹೇಳಕ್ಕಂತ ಬಂದೆ, ನಿಮ್ಮ ಮುಖೋರ್ ಎಷ್ಟು ತಗೋ.
ಹ್ಞೂ ಅಣ್ಣ, ಏನಾದ್ರೂ ಒಟ್ಟು ಟೆನ್ಷನ್ ತೊಗೊಳಕ್ ಹೋಗ್ಬೇಡ.
ಇಲ್ಲ, ಟೆನ್ಷನ್ ಎಲ್ಲ ಅವಾಗ ಬಿಟ್ಟಿನಿ, ನಿನ್ ಮುಂದೆ ಹೇಳ ಹೋಗೋಣ ಅಂತ ಬಂದೆ ತಗೋ. ಹಾಂ ಮಕ್ಕೋನಿ, ಮೊದಲು ಲಾಯರ್ ಅಂಕಲಿಗೆ ಫೋನ್ ಮಾಡ್ತೀನಿ.
ಅಪ್ಪಾಜಿ ಹತ್ರ ಮಾತಾಡೇನ?
ಹ್ಞೂ, ಎಲ್ಲ ಮಾತಾಡೀನಿ. ಈಗ ಇವತ್ತಿಂದ ಒಂದು ಸ್ವಲ್ಪ ಹೋಗಿ ಡಿಸ್ಕಸ್ ಮಾಡ್ಬೇಕು, ಏನು ಹೇಳ್ತಾರೆ ನೋಡಿ ಮುಂದೆ ಡಿಸಿಷನ್ ತೊಗೋಬೇಕು.
ಹೌದಾ, ಆತ್ ತಗೋಂಗಾರ.
ಇರ್ಲಿ ತಗೋ, ಸಾಯಂಕಾಲ ಬರ್ತೇನೆ, ಏನಾಗುತ್ತೆ ಅಂತ ಹೇಳಿ ಹೇಳ್ತೇನೆ. ಆಕಿನ ಒಂದು ಸ್ವಲ್ಪ ಎಬ್ಬಿಸಿಡನಿ, ಯಾವಾಗ ನೋಡ್ರು ನಿಧಿ ಮಾಡ್ತಿರ್ತಾ.
ಹಾಂ ಆತ್ ತಗೋ. ನನ್ನ ಬಂಗಾರ ಗಟ್ಟಿ ನಿದ್ದೆ ಮಾಡಾತೈತಿ. ಯಪ್ಪ, ಬೇಜಾರು ಬಂದು ಹೋತು. ತಡಿ, ಮಮತಾ ಇವತ್ತರ ಮಾತಾಡಕ್ಕೆ ಸಿಗ್ತಾಳೆ ನೋಡೋಣ. ಏನಿದೆ ಸ್ವಿಚ್ ಆಫ್ ಬರಕತ್ತೈತಿ ಇವತ್ತು. ಮೈಕ್ ನೋಡಿದ್ರೆ not reachable, ಈಕಿ ನೋಡಿದ್ರೆ ಸ್ವಿಚ್ ಆಫ್. ಏನು ಮಾಡ್ಬೇಕನ್ನೋದು ಗೊತ್ತಾಗತ್ತಿಲ್ಲಲ್ಲ. ಇನ್ನೊಂದು ಸ್ವಲ್ಪ ದಿವಸಕ್ಕಂತಂದ್ರೆ ನನಗೆ ಇದ್ದಿದ್ದ ಸಂಕುಲಗಳೆಲ್ಲ ಬಿಡುಗಡೆ ಆಗ್ತಾವು. ಮುಂದೆ ಆದಷ್ಟು ಬೇಗ ಟಿಕೆಟ್ ಬುಕ್ ಮಾಡಿ ಆಸ್ಟ್ರೇಲಿಯಾಕ್ಕೆ ಹೋಗ್ಬೇಕು. ಯಪ್ಪ, ನಾನು ಈ ದಿನೇಶನ್ ಕರ್ಕೊಂಡು ಅಡ್ಡಾಡಕತ್ತಿದ್ದೆ, ಅವನಿಗಿನ್ನೂ ನಡೀತೈತಿ. ಆದ್ರೆ ದಿನೇಶಿಗೆ ಅವ್ನು ಯಾರು ಏನು ಎತ್ತ ಕೋರ್ಟ್ ಕೆಲಸಕ್ಕೆ ಯಾಕೆ ಬರಾಕತ್ತಿದ್ದೆ ಅಂತ ಕ್ವಶನ್ ಮೇಲೆ ಕ್ವಶನ್ ಹಾಕಾಕತ್ತಿದ್ದ. ಪುಣ್ಯಕ್ಕ ನಾನು ಪ್ರಾಪರ್ಟಿ ಮ್ಯಾಟರ್ ಅಂತಂದು ಹೇಳಿ ಸುಳ್ಳು ಹೇಳ್ಬಿಟ್ಟೆ. ನೆಕ್ಸ್ಟ್ ಟೈಮಿಂದ ನಾನು ಒಬ್ಬಕಿನ ಹೋಗ್ಬೇಕು. ಇದು ನನ್ನ ತಲೆ ಒಳಗೆ ಬರಲೇ ಇಲ್ಲ. ಅವ್ನು ಕ್ವಶನ್ ಕೇಳಿದಾಗ ಏನು ಉತ್ತರ ಹೇಳ್ಬೇಕನ್ನೋದು ಗೊತ್ತಾಗ್ಲಿಲ್ಲ. ಇನ್ನೊಂದು ಸ್ವಲ್ಪ ದಿವಸಕ್ಕಂದ್ರೆ ಇದು ಕೆಲಸ ಮುಗಿತೈತಿ. ಆಲ್ರೆಡಿ ಸ್ವಲ್ಪ ಅಮೌಂಟ್ ಸೇವಿಂಗ್ಸ್ ಮಾಡಿ ಇಟ್ಕೊಂಡೇನೀಗ. ಮೊದಲು ದಿನೇಶಿಗೆ ಫೋನ್ ಮಾಡಿ ಕರಿತೀನಿ, ಟಿಕೆಟ್ ಬುಕ್ಕಿಂಗ್ ಏನಾರ ಮಾಡ್ಕೊಡ್ತಾನೆ ನೋಡೋಣ.
ಹಲೋ.
ದಿನೇಶ್.
ಹಾಂ ಸುಮಾ, ಹೇಳು.
ಒಂದು ಸ್ವಲ್ಪ ಅರ್ಜೆಂಟ್ ಐತಿ, ಬರ್ತೀರಿ?
ಹೌದಾ, 1 ಅವರ್ ಆಗ್ತದಲ್ಲ.
ಇವನೇನು ಮುಂಚೆ ಕೇಳಿದ ತಕ್ಷಣ 2 ನಿಮಿಷ ಪಟ್ ಪಟ್ ಅಂತ ಬರ್ತಿದ್ದ, ಈಗ ನೋಡಿದ್ರೆ ಇಲ್ಲೇ ಪಕ್ಕಕ್ಕೆ ಕಂಪನಿ ಇಟ್ಕೊಂಡು ಒಂದು ತಾಸು ಆಗ್ತೈತಿ ಅಂತ ಲಡ್ದು. ಹೌದಾ, ನೀನು ಎಲ್ಲದಿ ಈಗ?
ನಾನು ಒಂದು ಮೀಟಿಂಗ್ ಮೇಲೆ ಈ ಕಡೆ ಇನ್ನೊಂದು ಆಫೀಸಿಗೆ ಬಂದಿದ್ದೆ. ಯಾಕೆ, ಏನಾರು ಅರ್ಜೆಂಟ್ ಇತ್ತೇನಾ?
ಏನಿಲ್ಲ, ಅದು ನನಗೆ ಆಸ್ಟ್ರೇಲಿಯಾಕ್ಕೆ ಟಿಕೆಟ್ ಬುಕ್ ಮಾಡ್ಕೊಡ್ಬೇಕಿತ್ತು.
ಹೌದಾ, ಯಾವಾಗ ಹೋಗ್ಬೇಕು?
ಅದು ನೆಕ್ಸ್ಟ್ ಮಂತು 15ಗೆ ಹೋಗ್ಬಿಡೋಣ ಅಂತ ಪ್ಲ್ಯಾನ್ ಮಾಡೀನಿ.
ಹೌದಾ, ಸರಿ ಆಯಿತು, ನಾನು ಟಿಕೆಟ್ ಬುಕ್ಕಿಂಗ್ ಮಾಡಿ ನಿನಗೆ ಹೇಳ್ತೀನಿ.
ಇಲ್ಲ, ನೀನು ಇಲ್ಲಿ ಬಾ, ನಾನು ಬೇಕದಕ್ಕೆ ಇಬ್ಬರು ಸೇರಿ ಟಿಕೆಟ್ ಬುಕಿಂಗ್ ಮಾಡೋಣ ಅಂತ. ಆದಷ್ಟು ಜಲ್ದಿ ಬಾ, ಮತ್ತೆ ಲೇಟ್ ಆಗಿಬಿಟ್ರೆ ಟಿಕೆಟ್ ರೇಟು ಹೈ ಆಗಿಬಿಡ್ತಾವೆ. ಯಾಕಂದ್ರೆ ಈಗ ಮತ್ತೆ ನನಗೆ ಅರ್ಜೆಂಟ್ ಹೋಗ್ಬೇಕು ಅದಕ್ಕೆ.
ಹಾಂ ಸರಿ ಆಯ್ತು, ಹಂಗಂದ್ರೆ 1 ಅವರ್ ಬಂದೆ.
ಓಕೆ. ಆಲ್ರೆಡಿ ಎಷ್ಟಕ್ಕೊಂದು ದಿವಸ ಆಯ್ತು, ಈಕಿ ಸುಮಾನ್ ಬಗ್ಗೆ ಏನೂ ಗೊತ್ತಾಗಿಲ್ಲ. ಈ ಮೈಕ್ ಬೇರೆ ಮೊಬೈಲ್ ಸ್ವಿಚ್ ಆಫ್ ಮಾಡಿ ಇಟ್ಕೊ ಅಂತ ಹೇಳ್ಬಿಟ್ಟಾನ. ಪುಣ್ಯಕ್ಕೆ ನಾನೇನೋ ಫೋಟೋಸ್ ಅಪ್ಲೋಡ್ ಮಾಡತ್ತಿಲ್ಲ ಸೋಷಿಯಲ್ ಮೀಡಿಯಾ ಒಳಗೆ, ಇಲ್ಲ ಅಂದಿದ್ರೆ ಸುಮಾಗ ಗೊತ್ತಾಗ್ಬಿಡ್ತಿತ್ತು. ಮೇ ಬಿ ಅದೇ ರೀಸನ್ಗೆ ಸ್ವಿಚ್ ಆಫ್ ಮಾಡಕ್ಕೆ ಹೇಳಿರ್ಬೇಕು. ಇರಲಿ, ಬಟ್ ಏನು ಏನು ಇನ್ಫಾರ್ಮೇಷನ್ ಗೊತ್ತಿಲ್ಲ ಅಂದ್ರೆ ಮುಂದಿನ ಡಿಸಿಷನ್ ಹೆಂಗೆ ತೊಗೊಳೋದು? ಈಗ ಮೈಕ್ ಬರಲಿ, ಬಂದ ಅಂದ್ರೆ ಅದ್ರದ್ದು ಡಿಸ್ಕಸ್ ಮಾಡಿ ಏನಾರ ಒಂದು ಫೈನಲ್ ಮಾಡಬೇಕು.
ಮಮತಾ.
ಏನಷ್ಟು ಡೀಪಾಗಿ ಥಿಂಕ್ ಮಾಡತ್ತಿದ್ದಿ?
ಏನಿಲ್ಲ, ಈ ಸುಮಾನ್ ಬಗ್ಗೆ ಏನು ಮ್ಯಾಟರ್ ಗೊತ್ತಾಗತ್ತಿಲ್ಲ. ನೀನು ಬೇರೆ ಮೊಬೈಲ್ ಸ್ವಿಚ್ ಆಫ್ ಮಾಡಂತ ಹೇಳಿದ್ದಿ ನನಗೆ, ನಿಂದು ನೋಡಿದ್ರೆ not reachable ಐತಿ.
ಈಗ ಆರಾಮಾಗಿದ್ದಿಲ್ಲ, ದಿನ ಅದ ಟೆನ್ಷನ್ ಅದು ಇದು ಸಾಕಾಗಿ ಹೋಗಿತ್ತು. ಹಾಗಾಗಿ ಹೊರಗಿನ ಜಗತ್ತು ಏನು ಬೇಡ ಅಂತಂದು ಹೇಳಿ ನಾನು ಮೊಬೈಲ್ ಸ್ವಿಚ್ ಆಫ್ ಮಾಡಕ್ಕೆ ಹೇಳಿದ್ದು.
ಅದೆಲ್ಲ ಇರಲಿ, ಆಕಿನ ಪ್ರಾಪರ್ಟಿ ಮ್ಯಾಟರ್ ಏನಾತಂತ ನಂಗೆ ಗೊತ್ತಾಗತ್ತಿಲ್ಲ.
ನೋಡು, ನನ್ನ ಜೊತೆ ಮಾತಾಡಕತ್ಲಂದ್ರೆ ಆಕಿಗೆ ಆದಷ್ಟು ಜಲ್ದಿ ಡಿಸಿಷನ್ ಏನು ತೊಗೊಳಕ್ ಆಗೋಂಗಿಲ್ಲ. ಅದ ಆಕಿನ ಪಾಡಿಗೆ ಆಕಿಗೆ ಬಿಟ್ರೆ ಆದಷ್ಟು ಬೇಗ ಎಲ್ಲಾನು ಸಾರ್ಟ್ ಔಟ್ ಆಗ್ತೈತಿ.
ಅಲ್ಲ, ಎಷ್ಟು ದಿವಸ ಅಂತ ಇಲ್ಲೇ ಇರೋದು?
ಈಗ ಈ ವಾರದಾಗ ನಾನು ನಮ್ಮ ಪೇರೆಂಟ್ಸ್ ಮನೆಗೆ ಹೋಗ್ಬಿಡ್ತೀನಿ. ಹೋಗಿ ಒಂದು 10 ಡೇಸ್ ಅಲ್ಲಿ ಇರ್ತೀನಿ. ಆಮೇಲೆ ನಾನು ನೀನು ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ರೌಂಡ್ ಹಾಕೊಂಬರೋಣ. ಅದಿನ್ನೂ ಒಂದು ಮಂತ್ ಐತಿ ಲೀವು.
ಇಲ್ಲ, ನಾನು ಸ್ವಲ್ಪ ಜಲ್ದಿ ಹೋಗಿ ಬೇರೆ ಯಾವ್ದಾರ ಜಾಬಿಗೆ ಅಪ್ಲೈ ಮಾಡೋಣ ಅಂತ. ಈಗಿರೋದು ಸ್ಯಾಲ್ರಿ ಕಮ್ಮಿ.
ಓಕೆ ಓಕೆ, ಪರವಾಗಿಲ್ಲ. ಸ್ಯಾಲ್ರಿ ಕಡಿಮೆ ಇದ್ದರೂ ಟೆನ್ಷನ್ ಕಡಿಮೆ ಐತಿ. ಪರವಾಗಿಲ್ಲ, ನಾನು ನೋಡ್ತಿರ್ತೀನಿ ತಗೋ. ಯಾವ್ದಾರ ಚೆನ್ನಾಗಿರೋ ಸಿಕ್ತು ಅಂತ ಅಂದ್ರೆ ನಾನು ನಿನಗೆ ಹೇಳ್ತೇನೆ. ಒಂದು ಕೆಲಸ ಮಾಡು, ನೆಕ್ಸ್ಟ್ ಮಂತ್ 15ಗೆ ಟಿಕೆಟ್ ಬುಕ್ಕಿಂಗ್ ಮಾಡಿಬಿಡೋಣ.
ಓ, ನೆಕ್ಸ್ಟ್ ಮಂತ್ 15ತಿಗ?
ಹ್ಞೂ, ನೆಕ್ಸ್ಟ್ ಮಂತ್ 15ಗೆ ಟಿಕೆಟ್ ಬುಕ್ ಮಾಡಿಬಿಡ್ತೀನಿ ತಗೋ.
ಓ, ಇನ್ನೂ 1 ಮಂತ್.
ಏ, ಒನ್ ಮಂತ್ ಅನ್ನೋದೇನು ಹಿಂಗೆ ಕಳೆದ ಬಿಡ್ತೈತಿ. ಯಾಕಂದ್ರೆ ನಾನು ಒಂದು ಪ್ರಾಜೆಕ್ಟ್ ಹಿಡ್ದೇನಿ, ಅದು ಕಂಪ್ಲೀಟ್ ಆಗ್ಬಿಡ್ತಂದ್ರೆ ಹೋಗೋಣ ಅಂತ, ಇಲ್ಲ ಅಂದ್ರೆ ಅರ್ಧ ಆಗ್ಬಿಡ್ತೈತಿ.
ಹೌದಾ? ಇಲ್ಲಿ ಏನು ಪ್ರಾಜೆಕ್ಟ್ ನಿಂದು?
ಇಲ್ಲ ಇಲ್ಲ, ನನ್ನ ಫ್ರೆಂಡ್ ಒಬ್ಬನ ಅದಾನ, ಅವ್ನು ಮಾಡಾಕತ್ತಾನ. ಅದ್ರೊಳಗಡೆ ಪಾರ್ಟ್ನರ್ಶಿಪ್ ಮೇಲೆ ಮಾಡಾತೀನಿ. ಅಂದ್ರೆ ನಂದೇನು ಹೆಸರು ಕೊಟ್ಟಿಲ್ಲ, ಅವ್ನ ಹೆಸರು ಮೇಲೆ ಸ್ವಲ್ಪ ನಾನು ಇನ್ವೆಸ್ಟ್ಮೆಂಟ್ ಎಲ್ಲ ಮಾಡೀನಿ. ಸೊ ಅದು ಒಂದು ಇನ್ನೊಂದು ವಾರ 10 ದಿವಸ ಅಂದ್ರೆ ಅದ್ರದ್ದು ರಿಸಲ್ಟ್ ಗೊತ್ತಾಗ್ಬಿಡ್ತೈತಿ. ಆಮೇಲೆ ನೋಡ್ಕೊಂಡು ಎಷ್ಟು ಪ್ರಾಫಿಟ್ ಏನು ಎತ್ತ ನೋಡ್ಕೊಂಡು ಸ್ವಲ್ಪ ದುಡ್ಡು ಇಸ್ಕೊಂಡು ಹೋಗೋಣ ಅಂತ. ಕೈಗೆ ಬಂದಿತ್ತು ಬೈಕ್ ಬರಲಾರ್ದಂಗೆ ಮಾಡ್ಕೋಬಾರ್ದಲ್ಲ, ಅದಕ್ಕೆ.
ಅಲ್ಲ, ಈಗ ಸುಮಾ ಹತ್ರ ಯಾವಾಗ ಮಾತಾಡ್ತೀನಿ ನೀನು?
ಬೇಡ ಬೇಡ, ಏನು ಮಾತಾಡೋದು ಬೇಡ. ಒಂದು ಕೆಲಸ ಮಾಡೋಣ, ಆಸ್ಟ್ರೇಲಿಯಾಕ್ಕೆ ಹೋಗೋ ತನಕ ಆಕಿ ಜೊತೆಗೆ ಮಾತಾಡೋದು ಬೇಡ.
ಏನು ಅಷ್ಟು ದಿವಸದವರೆಗುನಾ? ಆಕಿಗೇನು ಡೌಟ್ ಬರಲ್ಲ?
ಏನು ಡೌಟ್ ಬರ್ತೈತಿ?
ಅಲ್ಲ, ನನ್ನ ಮೊಬೈಲು ಸ್ವಿಚ್ ಆಫ್ ಐತಿ, ನಿನ್ನ ಮೊಬೈಲು not reachable ಇದ್ರ?
ಇಬ್ರದ್ದು ಸ್ವಿಚ್ ಆಫ್ not reachable ಇದ್ರಲ್ಲ ಡೌಟ್ ಬರೋದು. ನೀನು ಆನ್ ಇಟ್ಕೋ, ಆದ್ರೆ ನಮ್ದು ಏನೂ ಗುಟ್ಟು ಬಿಟ್ಕೊಡ್ಬೇಡ. ಆಕಿನ ಕಡೆಯಿಂದ ಏನೇನು ಬರ್ತೈತೆ ನೋಡಿ ಇನ್ಫಾರ್ಮೇಷನ್ ತಗೋ.
ಆಮೇಲೆ ನನಗೆ ನಿಭಾಯಿಸೋಕ್ಕಾಗಲ್ಲ.
ಮತ್ತೇನು ಮಾಡೋಣಂತಿ?
ಹಂಗೂ ಹಿಂಗೂ ಇಷ್ಟು ದಿವಸ ಬಿಟ್ಟೆ ಬಿಟ್ಟೆವಿ, ನೋಡೋಣ ತಗೋ. ನಡು ಒಂದ್ಸರಿ ಫೋನ್ ಮಾಡಕ್ಕೆ ಹತ್ರ ಮಾತಾಡ್ತೀನಿ. ಆಮೇಲೆ ಆಕಿ ಏನಾರ ತಂದಗೋಳು ಹೇಳಕತ್ಲು ಅಂತ ಅಂದ್ರೆ ಮೊಬೈಲ್ ಒಳಗೆ ಬ್ಯಾಟ್ರಿ ಲೋ ಅಂತಂದೇಳಿ ಮೊಬೈಲ್ ಕಟ್ ಮಾಡಿ ಸ್ವಿಚ್ ಆಫ್ ಮಾಡಿಬಿಡ್ತೇನೆ.
ಹ್ಞೂ ಸರಿ. ಮತ್ತೆ ಇಷ್ಟು ದಿವಸ ಎದಕ್ಕೆ ಫೋನ್ ಮಾಡಿಲ್ಲ, ಸ್ವಿಚ್ ಆಫ್ ಎದಕ್ಕಿತ್ತಂತ ಅಂದ್ರೆ?
ಇನ್ನೇನು, ಅಲ್ಲೇ ಟ್ರಿಪ್ಪಿಗೆ ಹೋದಾಗ ನೀರೊಳಗಡೆ ಮೊಬೈಲ್ ಬಿದ್ದುಬಿಡ್ತು, ಹಾಗಾಗಿ ಪ್ರಾಬ್ಲಮ್ ಆಗಿತ್ತು. ಹೊಸ ಮೊಬೈಲ್ ತೊಗೊಂಡು ಹಾಕೊಳತನ ಇಷ್ಟು ದಿವಸ ಆತು ಅಂತ ಹೇಳ್ತೇನೆ.
ಹ್ಞೂ ಸರಿ, ಗುಡ್. ನಾನು ನಾಳೆ ಹೋಗ್ಬಿಡ್ತೀನಿ.
ಹ್ಞೂ ಸರಿ, ಆದಷ್ಟು ಬೇಗ ನಮ್ಮ ಫ್ಯೂಚರ್ನ ಸೆಟ್ಲ್ ಮಾಡ್ಕೋಬೇಕು.
ಒಂದು 6 ತಿಂಗಳು ಟೈಮ್ ಕೊಡು ಸಾಕು ನನಗೆ.
ಸರಿ ಸರಿ, 1 ಇಯರ್ ಒಳಗಡೆ ಅಂದ್ರೆ ನಾವು ಫುಲ್ ಸೆಟ್ಲ್ ಆಗ್ಬಿಟ್ಟಿರ್ಬೇಕಲ್ಲೇ.
ಆಯ್ತು, ಟೆನ್ಷನ್ ತೊಗೋಬೇಡ. ಇವತ್ತು ಹೋಗ್ತೇನಲ್ಲ ಅಂದ್ರೆ ನಾಳೆ ನಾನು ಮನೆಗೆ ಹೋಗ್ತೇನಲ್ಲ, ಎಲ್ಲ ಮ್ಯಾಟರ್ ಮಾತಾಡ್ತೀನಿ. ನಮ್ಮ ಮನೆ ನನ್ನ ಪೇರೆಂಟ್ಸ್ ಏನಂತಾರೆ ನೋಡ್ತೀನಿ, ನೋಡಿ ಮುಂದಿನ ಡಿಸಿಷನ್ ತೊಗೊಂಡ್ಬಿಡೋಣ.
ಒಂದು ವೇಳೆ ಅವ್ರನ್ನ ಮದುವೆಗೆ ಬೇಡ ಅಂದ್ರೆ?
ಇಲ್ಲ ಇಲ್ಲ, ಹಾಗೆ ನನಗಿಲ್ಲ. ಅವರೇ ನನ್ನ ಮ್ಯಾರೇಜ್ ವಿಷಯದೊಳಗಡೆ ಮಧ್ಯಕ್ಕೆ ಬರಲ್ಲ.
ಅಂದ್ರೆ?
ಇಲ್ಲ, ಎಲ್ಲ ನನ್ನ ಮೇಲೆ ಐತಿ. ಅವ್ರು ಅವಾಗ ಹೇಳ್ಬಿಟ್ಟಾರ, ನಿನಗೆ ಯಾರು ಬೇಕೋ ಅವ್ರನ್ನ ಮದುವೆ ಮಾಡ್ಕೋ, ಅಂದ್ರೆ ಆಕಿ ನಮ್ಮನಿಗೂ ತಕ್ಕಂಗಿರ್ಬೇಕಂತ ಹೇಳಾರ. ಸೊ ಏನೂ ಪ್ರಾಬ್ಲಮ್ ಇಲ್ಲ. ಇನ್ನು ನಮ್ಮ ಮನೆಗೆ ಬಂದಾಗ ನಮ್ಮ ಅಪ್ಪ ಅಮ್ಮ ಹೇಳ್ದಂಗೆ ಕೇಳ್ತಿಯಲ್ಲ?
ಹ್ಞೂ, ಅದರೊಳಗೇನು ಪ್ರಾಬ್ಲಮ್ ಇಲ್ಲ.
ಹ್ಞೂ ಸರಿ, ಹಾಗಾದ್ರೆ ನಾಳೆನೇ ಹೋಗಿ ಮಾತಾಡ್ತೀನಿ. ನಿಮ್ಮ ಮನ್ಯಾಗ?
ಇಲ್ಲ, ನನಗೆ ಯಾರೂ ಇಲ್ಲ, ನಾನೇ ಒಬ್ಳು.
ಓ ಹೌದಾ, ಸಾರಿ.
ನನ್ನ ಫ್ರೆಂಡ್ ಅದಾಳಲ್ಲ, ಆಕಿ ಪೂರ್ಣಿಮಾ.
ಹ್ಞೂ, ಪೂರ್ಣಿಮಾ, ಅದ ಆಕಿನೂ ಕರ್ಕೊಂಡು ಹೋಗ್ಬೇಕನ್ನಕತ್ತಿಯಲ್ಲ?
ಹ್ಞೂ, ಅವ್ರ ಮನೆಗೆ ಅಷ್ಟೇ ನನಗೆ ಸ್ವಲ್ಪ ರಿಲೇಷನ್ ಅಂತಂದೇಳಿ ಗೊತ್ತಿರೋದು. ಅಂದ್ರೆ ಅವ್ರ ಅಪ್ಪ ಅಮ್ಮ ಜೊತೆನೇ ಸ್ವಲ್ಪ ಜಾಸ್ತಿ ಮಾತಾಡಿ ಟೈಮ್ ಸ್ಪೆಂಡ್ ಮಾಡಿರೋದು. ನಾನು ಬೆಳೆದಿದ್ದೆಲ್ಲ ಅನಾಥಾಶ್ರಮದ ಒಳಗಡೆನೆ.
ಓ ಹೌದಾ, ಅಂದ್ರೆ ನಿನಗೆ ನಿಮ್ಮ ಅಪ್ಪ ಅಮ್ಮ ಯಾರಂತ ಗೊತ್ತಿಲ್ಲ?
ಹ್ಞೂ, ನನ್ನ ಫ್ರೆಂಡ್ ಅದಾಳಲ್ಲ, ಅವ್ರ ಮನೆಗೆ ಹೋಗಿ ಬಂದು ಅವ್ರ ಅಪ್ಪ ಅಮ್ಮನ್ನ ನಾನು ನಮ್ಮ ಅಪ್ಪ ಅಮ್ಮ ಅನ್ಕೊಂಡು ಮಾತಾಡಿಸ್ತಿದ್ದೆ ಅಷ್ಟೆ. ಅಂದ್ರೆ ಅಕ್ಕಿ ಸ್ಕೂಲಿಗೆ ಬರ್ತಿದ್ಲಲ್ಲ, ನಾನು ಆ ಸ್ಕೂಲಿಗೆ ಹೋಗ್ತಿದ್ದೆ. ಅವಾಗ ಅವ್ರ ಮಮ್ಮಿ ಬರೋರಕ್ಕಿನ್ ಬಿಡಾಕಂತಂದು ಹೇಳಿ ಏನೋ ಅವ್ರ ಮಮ್ಮಿಗ ನಾನಂದ್ರೆ ಸ್ವಲ್ಪ ಸಾಫ್ಟ್ ಕಾರ್ನರ್, ಹಾಗಾಗಿ ಬಂದಾಗ ಒಂದ್ಸರಿ ನನ್ನ ಮನೆಗೆ ಕರಿತಿದ್ರು. ಆಮೇಲೆ ನಾನು ಹಾಸ್ಟೆಲ್ ಒಳಗೆ ಪರ್ಮಿಷನ್ ತಗೊಂಡು ಅವ್ರ ಮನೆಗೆ ಹೋಗಿ ಬಂದು ಮಾಡ್ತಿದ್ದೆ. ಸ್ವಲ್ಪ ಅಲ್ಲೇ ಅಟ್ಯಾಚ್ಮೆಂಟ್ ನನಗೆ. ಹಾಗಾಗಿ ಅದೇ ಇದ್ರ ಮೇಲೆ ನನ್ನ ಕೈಯಾಗಂತೂ ಏನೂ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಅವ್ರ ಮನಿದ ಸ್ವಲ್ಪ ಫೈನಾನ್ಷಿಯಲ್ ಪೊಸಿಷನ್ಸ್ ಅಷ್ಟು ಸರಿ ಇಲ್ಲ, ಹಾಗಾಗಿ ಅದರ ಒಂದು ಸ್ವಲ್ಪ ಇಂಪ್ರೂವ್ ಮಾಡಿಸ್ಕೊಡೋಣ, ಈಕಿ ಜಾಬ್ ಕೊಡಿಸಿ ಅಂತ ಹೇಳಿ.
ಓ ಹೌದಾ?
ಯಾಕಂದ್ರೆ ನನಗೆ ನಮ್ಮ ಅಪ್ಪ ಅಮ್ಮ ಹೆಂಗಿರ್ತಾರೆ, ಹೆಂಗೆ ಅವ್ರ ಪ್ರೀತಿ ಏನೂ ಗೊತ್ತಿರಲಿಲ್ಲ. ಆದ್ರೆ ಅವರು ತೋರಿಸೋ ಪ್ರೀತಿಯಿಂದನ ಒಂದು ಸ್ವಲ್ಪ ಆ ಪ್ರೀತಿ ಕಂಡೆ. ಆಮೇಲೆ ಹಬ್ಬ ಅದು ಇದು ಬಂದಾಗ ಅವ್ರ ಮನೆಗೆ ಕರ್ಕೊಂಡು ಹೋಗಿ ನನಗೆ ಬಟ್ಟೆ ಕೊಡಿಸ್ತಿದ್ರು. ಆಮೇಲೆ ಇದಿಷ್ಟು ನಂದು ಲೈಫ್ ಸ್ಟೋರಿ.
ಓ, ಇಷ್ಟೆಲ್ಲ ನೋವಿತ್ತ ನಿನ್ನ ಲೈಫ್ ಒಳಗಡೆ. ನಿನ್ನ ನೋಡಿದ್ರ ಹಿಂಗೇನೋ ಒಂದು ಕಷ್ಟದ ಜೀವನ ಸವಿಸಿ ಬಂದಿ ಅನ್ನೋದೇ ಗೊತ್ತಾಗಂಗಿಲ್ಲ.
ಇಲ್ಲ, ಯಾವಾಗೂ ನಾನು ನೋವೊಳಗಿದ್ದೇನೆ ಅಥವಾ ಅದೇನೆ ಅನ್ನೋದು ಗೊತ್ತಾಗಬಾರ್ದು. ಈಗ ನಾನು ನೋವೊಳಗೆ ಅದೇನೆ ಅಂದ್ರೆ ನನ್ನನ್ನು ಮಿಸ್ಯೂಸ್ ಮಾಡ್ಕೊಳ್ಳೋರು ಭಾಳ ಜನ. ಹಾಗಾಗಿ ಎಷ್ಟಾಕೈತಿ ಅಷ್ಟು ಆರಾಮಿಂದ ಇರ್ತಿದ್ದೆ. ಅದಕ್ಕೆ ಇವತ್ತು ಈ ಲೆವೆಲ್ಗೆ ಇರೋದು ನಾನು.
Oh, that's good. I am sorry.
ಯಾಕೆ?
ಅದು ನಿನಗೆ ನಿಮ್ಮ ಅಪ್ಪ ಅಮ್ಮನ ನೆನಪೆಲ್ಲ ತರಿಸ್ಬಿಟ್ನೇನೋ, ನಿಂದು ಕಹಿ ಘಟನೆಗಳನ್ನೆಲ್ಲ ನಾನು ನೆನಪು ಮಾಡಿದ್ನೇನೋ ಅಂತ.
ಓ ಕಮಾನ್ ಮೈಕ್, ನಿನಗೂ ಗೊತ್ತಾಗ್ಬೇಕಲ್ಲ ನನ್ನ ಲೈಫ್ ಹೆಂಗಿತ್ತು ಅಂತಂದು ಹೇಳಿ. ಸೊ ಹೇಳ್ದೆ, ಏನು ತಲೆ ಕೆಡಿಸ್ಕೋಬೇಡ ನೀನು. ನನ್ನ ಜೀವನದೊಳಗಡೆ ನಾನು ಆರಾಮಾಗಿದ್ದೀನಿ, ಮುಂದಿನ ಜೀವನನೂ ಚೆನ್ನಾಗಿರ್ಬೇಕಂತ ಆಸೆ ಪಡ್ತೀನಿ.
ಓಕೆ, ನೀನೇನು ಚಿಂತೆ ಮಾಡಬೇಡ. ನಿನ್ನ ಕಣ್ಣೊಳಗಡೆ ಒಂದು ಹನಿ ನೀರು ಬರ್ಲಾರ್ದಂಗೆ ನಾನು ನೋಡ್ಕೊತೀನಿ.
ಓ thanks mic.
ಸರಿ ನೋಡು, ನಿನ್ಗೆ ಹೆಂಗೆ ಅನಿಸುತ್ತೆ ಹಂಗೆ ಮಾಡು. ನಾಳೆ ಮೊಬೈಲ್ ಸ್ವಿಚ್ ಆನ್ ಮಾಡಿ ಆಕಿನ ಹತ್ರ ಸ್ವಲ್ಪ ಮಾತಾಡು, ಏನು ಹೇಳ್ತಾಳೆ ಕೇಳು. ಭಾಳ ತಲೆ ತಿನ್ನಾಕತ್ಲು ಅಂತ ಅಂದ್ರೆ ಆಗಲೇ ಹೇಳಿಲ್ಲ, ಆ ರೀತಿ ಐಡಿಯಾ ಹೇಳ್ಬಿಡು.
ಸರಿ, ಹಾಗೆ ಮಾಡ್ತೀನಿ ತಗೋ.